ಬ್ಯಾಗ್ಗಳು ನೋಡ್ರಿ ತಂಗಿ ಬಗಲ ಒಯ್ನಾಗಲ್ಲ ಅಂತೇಳಿ ಡೈರೆಕ್ಟ್ ತಲೆ ಮ್ಯಾಗ ಇಟ್ಕೊಂಬಿಟ್ಟ. ಕೈಯಾಗ ಒಂದು ಬಗಲಾಗ ಒಂದು
ಏನ್ ಮಾಡ್ದ ಕೈ ಸೋಲಕತ್ತು.
ಹಂಗೆ ಆಗುತ್ತವ ಯವ್ವ.
ಇಲ್ಲ ತಲೆ ಮ್ಯಾಗ ಎಷ್ಟು ಹೊಜ್ಜಿದ್ರು ನಡೀತದ.
ನಾನು ಇದು ಅಜ್ಜಿ ಅಂತ ತಿಳ್ಕೊಂಡೀನಿ ರೀ. ಇಷ್ಟು ವಜ್ಜೆ ಏನೈತಿರಾಗ ನೀರ್ದವನು ಈಗ ಬ್ಯಾಗ್ನಾಗ?
ಎದ್ರ ನೀರು, ಹಂಚು, ಕುರುಡಿಗೆ ಮಣಿ, ಹುಟ್ಟು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಅದಕ್ಕೆ ಎಷ್ಟು ಹೊಜ್ಜಿಗೆ ಅವು.
ನಿನ್ ಕೈಯಾಗ ಕೊಡು ಬಾ,
ತಂಗಿನ ಮನ್ಸು ಯಾಕೆ ನೋಯಿಸ್ಬೇಕಂತೇಳಿ ಇಸ್ಕೊಳತ್ತೀನಿ ರೀ ಮಮ್ಮಿ ಕಡೆಯಿಂದ ಗಿಫ್ಟ.
ತಗೋರಿ, ಹಿಡ್ಕೊರಿ. ಇದೇ ನನ್ ದೊಡ್ಡ ಕಾಣಿಕೆ ನೋಡ್ರಿ.
ನಿನ್ ಫೋಟೋ ತೆಗಿ.
ನೀವು ಆಕಿ ಕಮೆಂಟ್ ಮಾಡಿ ಹೇಳ್ರಿ, ಇಲ್ಲ ಟಿವಿಯನ್ನು ತಗೊಳ್ಳಿ, ಇರ್ಲಿಕ್ಕಂದ್ರ ಸೋಫಾ ತಗೊಳ್ಳಿ, ಟಿವಿ ಯಾರ ತಗೊಳ್ಳಿ, ಮೂರದ್ರಾಗ ಒಂದ್ ಯಾವ್ದಾರ ತಗೊಂಡು ಆಕಿ ಸಂತೋಷ ಇರ್ಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಹೊರ್ಗೆ ಬಿಡೋದು ಇಪ್ಪತ್ತು.
ಬರ್ರಿ.
ನೋಡಿ.
ಹೊರ್ಗೆ ಬಿಡ್ಲಿ, ಬೈಲಿಗೆ ಬಿಡ್ಲಿ, ಈಗ ಮಾತಾಡ್ರ ಕನ್ನಡ.
ಹೊರಗೆಲ್ಲೇ ಒಳಗೆಲ್ರಿ, ಮತ್ತೆ ಬಸ್ ಸ್ಟ್ಯಾಂಡ್ ಹೋಗಿಂದ ಅಂದ ನಮ್ ಕರ್ನಾಟಕ ಬಸ್ ನಿಂದಿರ್ತಾವಲ್ಲ ಅಲ್ಲೇ ರೀ. ಹ್ಞೂ, ಮತ್ತ.
ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ. ಎಲ್ಲರೂ ಹೆಂಗದಿರಿಪ್ಪ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ನಮ್ಮ ಮತ್ತು ಮನೆ ಓಪ್ಲಿಂಗ್ ಟೈಮ್ದಾಗನೇ ಕವಿತಾ ಮಮ್ಮಿಯರು ನಾವು ಇಬ್ಬರೂ ಸೇರಿ ಮಾಡ್ಬೇಕಂತ ಅಂದ್ಕೊಂಡಿದ್ವಿ ನಮ್ಮ ಮನೆ ಗೃಹ ಪ್ರವೇಶವನ್ನು. ಆದ್ರೆ ನಮ್ಮ ನಾದಿನಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ಟಿಂದಾಗಿ ನಮ್ಮ ಕವಿತಾ ಮಮ್ಮಿಯರು ಪುಣೆಗೆ ಹೋಗಿದ್ದರು ಫ್ರೆಂಡ್ಸ. ಹಾಗಾಗಿ ಸಣ್ಣ ನಾದಿನಿ ನೋಡ್ರಿ ನಿಖಿತಾ ಮತ್ತು ನಮ್ಮ ಮಾವರು ಸೇರಿ ಇವತ್ತು ಮನೆ ಅಂದ್ರೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಮನೆಗೆ ಬಂದ್ರಾಯಿತು ಅಂತೇಳಿ. ಸೊ ಇವಾಗ ಸ್ವಲ್ಪ ಕವಿತಾ ಮಮ್ಮಿ ಇಲ್ಲದೆ ಇರೋದಕ್ಕೆ ಮತ್ತು ಯಾರಿಗೇ ಆಗಲ್ಲಕ್ರಿ, ಮನೆಗೆ ಎಲ್ಲರೂ ಚಂದ ಇದ್ರೇ ಏನರ ಮಾಡಬೇಕು ಅಂತೇಳಿ ಉಲ್ಲಾಸ ಬರ್ತೈತಿ. ಸೊ ಕವಿತಾ ಮಮ್ಮಿಯರು ಪುಣ್ಯಕ್ಕೆ ಅದಾರ ರೀ, ನಮ್ಮ ದೊಡ್ಡ ನಾದಿನಿ ಪುನಂಬಲ್ಲಿ. ಸೊ ಯಾವುದಕ್ಕೆ ಏನು ಅಂತೇಳಿ ಮತ್ತು ನಾವು ನಿಮಗೆ ಹೇಳ್ತೀವಿ. ಸೊ ಇವಾಗ ಬೇಡ ಅಂತೇಳಿ ಅಷ್ಟೇ ರೀ. ಇವಾಗ ಮತ್ತೆ ನೋಡಿರಿ ಸ್ವಾಮಿ ಎಲ್ಲ ಬಂದಿದ್ದಾರೆ. ನಮ್ಮದು ಟೈಮ್ದಾಗ ಇಬ್ಬರು ಸೇರಿ ಮಾಡಿದ್ರೆ ಇನ್ನೂ ಖುಷಿ ಆಗ್ತಿತ್ತು, ಬಟ್ ಅದು ಸಮಯ ಸಾಧಿಸ್ಲಿಲ್ಲ ರೀ ಫ್ರೆಂಡ್ಸ. ಬಟ್ ಇವಾಗ ಏನೈತೆ ನೋಡಿರಿ, ನಮ್ಮ ಮಾವರು ನಿಖಿತಾ ಎಲ್ಲ ಬಂದು ಕೇಸಿ ಈಗ ಪೂಜೆ ಮಾಡತ್ತಾರ ನೋಡ್ರಿ. ಬಾಕುಲ್ ಪೂಜೆ ಮಾಡಿ ಮತ್ತು ಇವತ್ತು ಪ್ರವೇಶ ಮಾಡ್ತಾರೆ ರೀ. ಸೊ ಹಾಗೆ ಬರಬಾರ್ದಲ್ರಿ ಫ್ರೆಂಡ್ಸ, ಹೊಸ ಮನೆ ಅಂತಂದ್ರೆ ಅದಕ್ಕೊಂದಷ್ಟು ಸಂಪ್ರದಾಯಗಳು ಇರ್ತಾವೆ. ಸೊ ಹಾಗಾಗಿ ಇವಾಗ ಏನೈತೆ ನೋಡ್ರಿ, ಮತ್ತು ನಿಖಿ ಮಗಳೂ ಕೂಡ ಸಣ್ಣಕದಾಳಲ್ಲ, ಹಾಗಾಗಿ ಪಾಪ ಹೆಂಗೆ ಹೆಂಗೆ ಅಡ್ಜಸ್ಟ್ ಆಗ್ತದೆ ನೋಡ್ರಿ. ಹಂಗಂಗೆಲ್ಲ ಸಾಮಾನುಗಳೆಲ್ಲ ತಂದು ಆಲ್ರೆಡಿ ಸೆಟ್ ಮಾಡಿ ಮತ್ತು ಇವಾಗ ಈ ಒಂದು ಪೂಜೆದೆಲ್ಲ ಕೂಡ ಮಾಡಾಕತ್ತಿದ್ದಾರೆ ನೋಡ್ರಿ. ಹಾಗೆ ಆ ಕಡೆಗೆ ತುಳಸಿ ಗಿಡ ಮತ್ತು ಈ ಕಡೆಗೆ ಇನ್ನೊಂದು ಯಾವುದೋ ಗಿಡ ಇತ್ತು ರೀ ಫ್ರೆಂಡ್ಸ್, ಕುಂಡ್ಲದೊಳಗೆ ತಂದು ಹಚ್ಚಿದ್ರು. ನಂಗೆ ಅಷ್ಟೊಂದೇನು ತಲೆಯಾಗಿಲ್ಲ. ಬಟ್ ನೋಡಿರಿ ಇವಾಗ ಆಲ್ರೆಡಿ ಎಲ್ಲ ಸಾಮಾನೆಲ್ಲ ತಂದು ಮಾಡಿ ಸೆಟ್ ಮಾಡಿದ್ರು. ಕೈಯಾಗ ಕೂಸೈತೆ ನೋಡಿರಿ, ಹಂಗಾಗಿ ಹೆಂಗೆ ಆಗ್ತದ ಮತ್ತು ಹಂಗಂಗೆಲ್ಲ ತಂದು ತಂದು ಹಚ್ಚಿದಾರೆ. ಇವಾಗ ಏನೈತಿ ಪೂಜೆ ಮಾಡಿ ಇಲ್ಲೇ ಎಲ್ಲವನ್ನು ಕೂಡ ಇನ್ಮ್ಯಾಲಿಂದ ಶುರು ಆಗತ್ತೆ ನೋಡಿರಿ. ಹೊಸ ಜೀವನ, ಹೊಸ ಲೈಫ ಈ ಒಂದು ಹೊಸ ಮನೆಯೊಳಗೆ ಎಲ್ಲರದು ಶುರು ಆಗಕತ್ತೈತ್ರಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನೀವೆಲ್ಲರೂ ಒಂದು ಒಳ್ಳೆ ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ಹಾರೈಸಿರಿ ಅಂತ ಕೇಳ್ಕೊತೀನಿ ನೋಡಿರಿ. ನಾವು ಈ ಮನೆ ಬಿಡುವಾಗ ಹೆಂಗೆ ಎಲ್ಲರೂ ಹೊಂದಾಣಿಕೆಯಿಂದ ನಾವು ಒಳ್ಳೆ ಈ ಮನೆಯೊಳಗೆ ಎಲ್ಲ ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂಡೋಣ, ಹೊಸ ಮನೆಯೊಳಗೆ ಲೈಫನ್ನು ಲೀಡ್ ಮಾಡವಂತ ಅಂದ್ಕೊಂಡಿದ್ವಿ. ಅದೆಲ್ಲನೂ ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ನಾವು ಪೂಜೆ ಮಾಡುವಂಥ ನಮ್ಮ ಮನೆಯ ಒಂದು ದೇವರಾದಂಥ ಸೊಲ್ಲಾಪುರ ಶ್ರೀ ಸಿದ್ದರಾಮೇಶ್ವರ ಒಂದು ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಸೊ ಒಂದು ಟೈಮ್ ಅನ್ನೋದು ಇರ್ತೈತೆ ರೀ ಫ್ರೆಂಡ್ಸ, ಯಾರಿಗೇ ಆಗಲಕ್ಕ. ನಾವು ಎಷ್ಟೋ ಸರಿ ಏನೇನೋ ಅಂದ್ಕೊತೀವಿ, ಬಟ್ ಆತಿರಂಗಿಲ್ಲ. ಬಟ್ ಅದು ಆಗುವಂಥ ಟೈಮ್ ಕೂಡಿ ಬಂತಪ್ಪ ಅಂತಂದ್ರೆ ಟೈಮ ಹಿಡಿಯಂಗಿಲ್ಲ ಅಂತ ಹೇಳ್ತಾರೆ ನೋಡಿರಿ. ಭಾಳ ವರ್ಷಗಳಿಂದನೇ ಇದು ಅಪಾರ್ಟ್ಮೆಂಟ್ ಆಗಬೇಕು ಆಗಬೇಕು ಮಾಡಬೇಕು ಅಂತ ಅಂದ್ಕೊಂಡು ಆಗಿದ್ದೇ ಇರಲಿಲ್ಲ ರೀ ಫ್ರೆಂಡ್ಸ. ಬಟ್ ಇವಾಗ ಅದು ಒಂದು ಟೈಮ್ ಕೂಡಿ ಬಂದ್ರೆ ಆಲ್ರೆಡಿ ಎರಡು ವರ್ಷ ಆಯ್ತು ರೀ ನಾವು ಈ ಒಂದು ಮನೆ ಕೆಲ್ಸಕ್ಕೆ ಕೈ ಹಾಕಿ. ಬಟ್ ಮನೆ ಅನ್ನೋದು ಕೂಡ ಎಲ್ಲರಿಗೆ ಆಯಿತು. ಸೊ ಇನ್ನು ಮುಂದೆ ಎಲ್ಲರ ಲೈಫು ಒಳ್ಳೇದಾಗಲಿ ಅಂತೇಳಿ ನೀವು ಕೂಡ ಆಶೀರ್ವಾದ ಮಾಡಿರಿ.
पूजितं त्रिकालार्चित श्रीलिङ्गं कैलासगमनं तिथा माहेश्वरकुलोद्भूतां भक्तचिन्तामणिं गुरुं हरितोद्धारकं नित्यं सिद्धरामं भजाम्यहं। शिवाचार्यवरेण्याय शिष्यवात्सल्यमूर्तये श्रीचंद्रशेखरेन्द्राय शिवाय गुरुवे नमः। वक्रतुंड महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा। सर्वमंगलमांगल्ये शिवे सर्वार्थसाधिके शरण्ये त्र्यंबके गौरी नारायणे नमोस्तुते, नारायणे नमोस्तुते। ಓಂ ಮಾತೃಭ್ಯೋ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯಭ್ಯೋ ನಮಃ. ಯಶ್ಶಿವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತಯೋ ಸಂಸ್ಮರಣಾತ್ ಪುಂಸಾ ಸರ್ವತೋ ಜಯಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಗೌರೀಪತೆ ತೇ ದೃಗಂ ಸ್ಮರಾಮಿ. ಹರಃ ಓಂ. ಕೈ ಮುಂದ್ ಮಾಡ್ರಿ. ಮೂರ್ ಸತಿ ನೀರು ಕೊಡ್ತೇವೆ. ಬುಟ್ಟಿ ಹಚ್ಕೊಳ್ಳೋದು ತೆಳಗ್. ಹರಃ ಓಂ ಅತಾಚಮ್ಯ ಪ್ರಾಣಾಯಾನಮ್ಯ. ಓಂ ಋಗ್ವೇದಾಯ ಸ್ವಾಹ. ಓಂ ಯಜುರ್ವೇದಾಯ ಸ್ವಾಹ. ಓಂ ಸಾಮವೇದಾಯ ಸ್ವಾಹ. ಓಂ ಅಥರ್ವವೇದಾಯ ನಮಃ. ಅಪೋಪಸ್ಪೃಶ್ಯ ನೇತ್ರಂಗ ಸ್ಪರ್ಶ ಕೃತ್ವಾ ಹಸ್ತಪೂಜಾಂ ಅಹಂ ಕರೋಮಿ. ಕೈ ತಗೋರಿ, ಕಣ್ಣಿಗೆ ನೀರು ಹಚ್ಕೋರಿ, ಕೈ ಮುಂದ್ ಮಾಡ್ರಿ.
ನೀವು ಬರ್ರಿ,
ಕುಂಡ್ರ ಮತ್ತೆ ಕುಂಡ್ರು
ಕುಂಡ್ರಿ ಕುಂಡ್ರಿ.
ಕುಂಡ್ರಿ ಕುಂಡ್ರಿ
ಕೊಂಡರ್ರಿ.
ಈ ಕಡೆ ಬರ್ತೀರೇನ್? ಬರ್ರಿ ಈ ಕಡೆ.
ಈ ಕಡೆ ಬರ್ರಿ. ನಾವು
ಹೇಳಿನ
ಹ್ಮ್
ಬರ್ರಿ ಬರ್ರಿ.
ಬರ್ರಿ.
ಈಗೇನು ನೋಡ್ರಿ, ಇದು ಗಂಗಾ ಗಂಗಾ
ಹ್ಞೂ
ಗಂಗಾ
ಹಾ ಗಂಗಾ ಗಣಪತಿ ಏನ್ರಿ ಪೈಲಾ ತಮ್ದು ಮೇನ್ ಮನಿ ಏನ್ ಬಿ ಇರ್ಲಿ, ಈಗ ತಮ್ಮ ಪೂಜಾನ್ಯಾಗ ಏನೋ ಅಡಥಳ ಬರಬ್ಯಾಡ್ದು ಅಂದು ಗಂಗಾ ಪೂಜಾ ಗಣಪತಿ ಪೂಜಾ ಮಾಡೋದು. ಹಾ ಈಗ ಕೈ ಮುಂದ್ ಮಾಡಿ ಹರ ಓಂ ಹೂವ ತೋರ್ಲ ಒಂದಿಷ್ಟು.
ವೈನಿ, ಅಲ್ಲಿ ಹೂವಿನ ಅದ್ ನೋಡ್ರಿ, ಕ್ಯಾರಿ ಬ್ಯಾಗ್. ಇದು ಇದು ಬ್ಲೂ ಬ್ಲೂ.
ಇದಲ್ಲ ಸರಿ ಸರ್.
ಹರ ಓಂ ದೇವಿಂ ವಾಚ ಮಜನಯಂತ ದೇವಾಃ ತಾಂ ವಿಶ್ವರೂಪ ಪಶವೋ ವದಂತೆ ಸಾ ನೋ ಮಂದ್ರೇಶ ಮುರ್ಜಂದುಹಾನ ಧೇನುರ್ವಾಗಸ್ಮಾನ್ ನ ಪಶಿಷ್ಠತೈತೋ ಸೋ ಮುಹೂರ್ತೋऽಸ್ತು ಸುಪ್ರತಿಷ್ಠಿತಮಸ್ತು ಹೃದಯಾತ್ಮಕಂ ಹವ್ವೈ ನಮಸೋಮ ಸದ್ಯಾಂ ಮಿತ್ರಂ ದೇಹಂ ಮಿತ್ರದೇಹಂ ನಾಸ್ತು ಅನುರಾಧಾ ವರ್ಧಯಂತಃ ಶತಂ ಜೀವೇನ ವರ್ಧಸ್ವ ವೀರಾಂ ಉತ್ತರಾತ್ರಾಭಿವೃದ್ಧಿರಸ್ತು. ಅಥ ಸಂಕಲ್ಪ್ಯ ಓಂ ಮಮೋಪಾದ ಸಮಸ್ತ ದುರಿತಕ್ಷಯ ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರಮುದ್ದಿಶ್ಯ ಶ್ರೀ ಪಾರ್ವತಿ ಪರಮೇಶ್ವರ ಪಿತ್ತಲತೆ ಓಂ ಶಿವ ಶಿವ ಶಂಭೋರಾಧ್ಮೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೋ ದ್ವಿತೀಯ ಸ್ಪರಾರ್ಧೆ ಶ್ವೇತವರ್ಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣ ದಿಗ್ಭಾಗೆ ಶ್ರೀಕೃಷ್ಣ ಗೋದಾವರಿ ಮಧ್ಯದೇಶೆ ಶ್ರೀಶೈಲಕ್ಷೇತ್ರಮಹಾಕ್ಷೇತ್ರಸ್ಯ महाराष्ट्र प्रदेशे सोनलापुर नगरे श्री शिवयोगी सिद्धरामेश्वर महास्वामी सन्निधौ अस्मिन् वर्तमानेन व्यावहारिक चंद्रमानेन शालिवाहन शके प्रभवादि षष्टि संवत्सराणां मध्ये शुभकृतो नाम संवत्सराणां मध्ये अस्यां शुभतिथौ अस्यां नवमी तिथौ शुभ पक्ष शुक्ल पक्ष शुभ नक्षत्र अनुराधा नक्षत्र शुभ योग ऐन्द्र योग शुभ करण कौलव करण शुभ वार शुभ बुधवार शुभ महा श्रावण महा शुभ चंद्र राशि वृश्चिक राशि शुभ सूर्य राशि कर्क राशि शुभ ऋतु वर्षा ऋतु शुभायन दक्षिणायन शुभ संवत्सर क्रोधी संवत्सर शक संवत्सर एकोणीसशे शेहेचाळीस शक संवत्सराणां शुभकरणे एवं गुणविशिष्टायाम् अस्यां गोत्रोद्भवस्य ಗೋತ್ರ ಯಾವದ್ರಿ?
ತಮ್ಮ ಜೋಗನ್ ಇದು ತಮ್ಮ
ಪಡವಿರಿ ನಂದಿ ಗೋತ್ರ.
ಅವ್ರು ನಮ್ಮ ಪಡಿಗಾಪುರ ಮಠ ತಮ್ಮ ಗುರು ಅವರೇ.
ಹಾ ಹಾ. ಅಸ್ಯಾಂ ಸರ್ವಗೋತ್ರೋದ್ಭವಸ್ಯ ವಿಶಿಷ್ಟಾಯ ಅಸ್ಯಾಂ ಶುಭತಿಥೋ ಅಸ್ಯಾಂ ಯಜಮಾನಸ್ಯ ಪೂರ್ತಿ ಹೆಸರು ತೋರಿ ನಿಮ್ದು.
ಪ್ರಭುಲಿಂಗ ಮಲ್ಲಿಕಾರ್ಜುನ್ ಹಬ್ಬು,
ಯಸ್ಯಾಂ ಯಜಮಾನಸ್ಯ ಅಸ್ಯಾಂ ಧರ್ಮಪತ್ನಿ ನಾಮ ದೇಹಸ್ಯ
ಕವಿತಾ ಪ್ರಭುಲಿಂಗ ಹಬ್ಬು.
ಅಸ್ಯಾಂ ನಾಮ್ನೇಂ ಅಸ್ಯಾಂ ಸರ್ವಕುಟುಂಬಾನಾಂ ಸ್ವಗೋತ್ರಕಸ್ಯ ಸಬಾಂಧವಕಸ್ಯ ಅಸ್ಮಾಕಂ. ಮನ್ಯಾಗ ಎಷ್ಟ್ ಮಂದಿ ಇರ್ತಾರೆ ಎಲ್ಲರ ಹೆಸರು ತೋರಿ.
ಮನ್ಯಾಗ ನಾವು ನಾಲ್ಕು ಮಂದಿ ಇದ್ದೇವೆ ರೀ.
ಹಾ.
ನಿಖಿತಾ ಪ್ರಭುಲಿಂಗ ಹಬ್ಬು, ಪೂನಂ ಪ್ರಭುಲಿಂಗ ಹಬ್ಬು,
ಅಸ್ಯಾಂ ನಾಮ್ನೀಂ
ಕವಿತಾ.
ಕವಿತಾ ಪ್ರಭುಲಿಂಗ ಹಬ್ಬು, ಪ್ರಭುಲಿಂಗ ಮಲ್ಲಿಕಾರ್ಜುನ್ ಹಬ್ಬು.
ಅಸ್ಯಾಂ ನಾಮ್ನೀಂ ಅಸ್ಯಾಂ ನಿಮ್ದು ಹೆಸರು ತೋರಿ ಪೂರ್ತಿ.
ಹ್ಞೂ
ನಮ್ದು ನಿಖಿತಾ ಗೌರಿಶಂಕರ್ ಬಿರಾಜ್ದಾರ್.
ಅಸ್ಯಾಂ ನಾಮ್ನೀಂ ಹಾ ನಿಮ್ಮ ಮನೆಯವ್ರ ಹೆಸರು ತೋರಿ.
ಈಕಿಂದೇನು ಗೌರಿಶಂಕರ್ ಶಿವಾನಂದ್ ಬಿರಾಜ್ದಾರ್.
ಅಸ್ಯಾಂ ನಾಮ್ನೀಂ ಯಸ್ಯಾಂ
ಅವನಿ ಗೌರಿಶಂಕರ್ ಬಿರಾಜ್ದಾರ್.
ಅಸ್ಯಾಂ ನಾಮ್ನೀಂ ಒಬ್ಬಕಿನ ಹೇಳ್ರಿ.
ಹಾಂ.
ಹಾ ಅಸ್ಯಾಂ ಯಜಮಾನಸ್ಯ ಸಪೌತ್ರಕಸ್ಯ ಸಬಾಂಧವಕಸ್ಯ ಅಸ್ಮಾಕಂ ಸಕುಟುಂಬಾನಾಂ ಶುಭ ಏಕಾದಶ ಸ್ಥಾನ ಪ್ರಸಿದ್ಧರ್ಥಂ ದಾರಿದ್ರ್ಯ ದೋಷ ನಿವಾರಣಾರ್ಥಂ ಅಸ್ಯಾಂ ಶುಭತಿಥೋ. ನಂದಪ್ಲೆ ಅನ್ರಿ.
ಹ್ಞೂ ಮಮ
ಮಮ ಆತ್ಮನ
ಮಮ ಆತ್ಮನ
ಆತ್ಮನ ಶ್ರುತಿ
ಶ್ರುತಿ ಸ್ಮೂರ್ತಿ
ಶ್ರುತಿ ಸ್ಮೃತಿ
ಸ್ಮೃತಿ ಪುರಾಣೋಕ್ತ
ಪುರಾಣೋಕ್ತ ವೇದೋಕ್ತ
ಪುರಾಣೋಕ್ತ ವೇದೋಕ್ತ
ವೇದೋಕ್ತ ಶಾಸ್ತ್ರೋಕ್ತ
ಶಾಸ್ತ್ರೋಕ್ತ ಸಂಪೂಜ್ಯ
ಶಾಸ್ತ್ರೋಕ್ತ
ಸಂಕೋಚ ಮಮ
ಮಮ ಸರ್ವಗೃಹೇ
ಮಮ ಸರ್ವ
ಸರ್ವ ಶಾಂತಿ
ಶಾಂತಿ ಸರಸ್ವತಿ
ಶಾಂತಿ ಸರಸ್ವತಿ
ಸರಸ್ವತಿ ಧನ ಧಾನ್ಯ.
ಧನ ಧಾನ್ಯ ದಾರಿದ್ರ್ಯ.
ಇವಾಗ ನೋಡ್ರಿ ಫ್ರೆಂಡ್ಸ, ಮತ್ತು ಅಕ್ಕರು ಕೂಡ ಊರಿಗೆ ಹೋಗೋರು ಅದಾರ. ಅಕ್ಕ, ತಂಗಿ, ಅವ್ವ ಎಲ್ಲರೂ ಕೂಡ ಒಂಥರ ಬ್ಯಾಸ್ರದಂಗೆ ಆಗುತ್ತೆ ನೋಡ್ರಿ, ಬೇಜಾರದಂಗೆ ಆಗುತ್ತೆ. ಬರತ್ನ್ಯಾಗ ಭಾಳ ಮಂದಿ ಬರ್ತಾರೆ, ಯಾರೇ ಬರ್ತಾರಂದ್ರೂ ನಮಗೆ ಖುಷಿಯಾಗಿರ್ತೈತಿ. ಒಳ್ಳೆ ರಿಟರ್ನ್ ಹೋಗ್ತಾರಂದ್ರೆ ಒಂಥರ ಬೇಜಾರು ನೋಡ್ರಿ ಫ್ರೆಂಡ್ಸ. ಸೊ ಅದ್ರಾಗ ಅಲ್ಲಿ ಆ ಮನೆಯೊಳಗೆ ಅಷ್ಟು ಜಾಗಿನೊಳಗೆ ಒಬ್ಬೊಬ್ಬರೇ ಇರ್ತೀವಲ್ಲ, ಹಾಗಾಗಿ ಎಲ್ಲರೂ ಬಂದ್ಮ್ಯಾಗ ಭಾಳಷ್ಟು ಖುಷಿ ಆಗ್ತು. ಒಳ್ಳೆ ರೀತಿಯಾಗಿ ಫಂಕ್ಷನ್ನು ಕೂಡ ಎಲ್ಲ ರೀತಿಯಿಂದನೂ ಚಲೋ ಐತ್ರಿ.
ಒಬ್ರು ಕಟ್ ಮಾಡ್ರಿ, ಒಬ್ರು ಮಾಡ್ಕೊರಿ.
ಇಲ್ಲ.
ಬರ್ರಿ, ಬಡ ಬಡ ಬರ್ರಿ. ಯಾರ
ಯಾಕೆ ಬೇಕಾಗೈತಲ್ಲ ಸಂಜೆ ಹೋಗೋದು ನೀ?
ಏನ್ ಕೈ ಕೊಡು, ನೀನು ನಿಂದ್ರಲ್ಲ.
ಬಾಯ್ ಬಾಯ್.
ಬರ್ರಿ. ಹ್ಮ್ ಕುಂದ್ರಿ ಸುಮ್.
ಹೇಳ್ಬಿಡು ಒಂದಿಟ್ಟು ನಂದು ಬರ್ಲಿ.
ಅಂತ.
ಇದು ಇಬ್ರದಾದ್ರು
ನೋಡ್ರಿ, ಎಲ್ಲರೂ ಏನ್ ಗಿಫ್ಟ್ ಮಾಡ್ತಾರ, ಅಮ್ಮರ್ ಏನ್ ತರ್ತಾರ ಅಂತ ಕೇಳಿರಂತ.
ಎತ್ಕೋ ಎತ್ಕೋ.
ನಾನ್ ಕರ್ ಓದಕ್ಕೆಲ್ಲ ಬರೆಯಕ್ಕೆಲ್ಲ. ಅವ್ರಿಗೆ ಸೋಫಾ ತಗೋರಿ, ಏನಾರ ಟಿವಿ ತಗೋರಿ ಅಂದ್ವಿ. ಮತ್ತೆ ಗದ್ದಲ್ದಾಗ ಅವ್ರಿಗೆ ತಗೊಳೋದಾಗಿಲ್ಲ. ಈ ಸದ್ದಿ ನಾ ಅವ್ರ ಸೋಫಾರ ತಗೊಳ್ಳಿ, ಟಿವಿಯಾರ ತಗೊಳ್ಳಿ, ಆಕಿ ಕಿವಿಯನ್ ಬೆಂಡಲ್ಲಿ ಎಲ್ಲ ಮತ್ತು ಅವ್ರ ಮನೆ ಪರಿಸ್ಥಿತಿಗೆ ಇಟ್ಟಾರಂತ್ರಿ. ನನಗೂ ಅವತ್ತು ಗೊತ್ತಾಗಿಲ್ಲ. ಈಗ ಮೆಂಟ್ಯಾಕ್ಸ್ ಹಾಕೊಂಡಾಳ್ರಿ. ನಾನು ಅಂಕರು ನನ್ನ ಕೈಲಿ ಆದಷ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ರೀ. ನಾನು ಹೆಣ್ಮಗಳು, ಎಲ್ಲರಿಗೂ ಗೊತ್ತು. ಇಷ್ಟು ಬಹುಮಾನ ಕೊಡ್ತೀನಿ ನೋಡ್ರಿ, ಅವ್ರು ಏನಾರ ಮಾಡಲಿ.
ನಮ್ಮ ಬ್ಯಾಡವ ಬ್ಯಾಡ, ನಿಂದು ಯಾರು ಕೊಡೋರಿಲ್ಲ ದುಡಿಯೋರಿಲ್ಲ ಅಂತಂದ್ರೆ ಕೇಳಲಾಗ್ಯಾಳ್ರಿ.
ಆಕಿ ಕೈಯಾಗ ಕೊಡು ಬಾ,
ಆಕಿನ್ ಮನ್ಸು ಯಾಕೆ ನೋಯಿಸ್ಬೇಕಂತೇಳಿ ಇಸ್ಕೊಳತ್ತೀನ್ರಿ ಮಮ್ಮಿ ಕಡೆಯಿಂದ ಗಿಫ್ಟ.
ತಗೋರಿ, ಹಿಡ್ಕೋರಿ.
ಇದೇ ನನ್ನ ದೊಡ್ಡ ಕಾಣಿಕೆ ನೋಡ್ರಿ.
ಫೋಟೋ ತೆಗಿ.
ನೀವು ಆಕಿ ಕಮೆಂಟ್ ಮಾಡಿ ಹೇಳ್ರಿ, ಇಲ್ಲ ಕಿವಿಯನ್ನು ತಗೊಳ್ಳಿ, ಇರ್ಲಿಕ್ಕಂದ್ರ ಸೋಫಾ ತಗೊಳ್ಳಿ, ಟಿವಿ ಯಾರ ತಗೊಳ್ಳಿ, ಮೂರುದ್ರಾಗ ಒಂದ್ ಯಾವ್ದಾರ ತಗೊಂಡು ಆಕಿ ಸಂತೋಷ ಇರ್ಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಮ್ಮಕ್ಕ ಹೊಸ ಮನೆ ಕಟ್ಟ್ಯಾಳ್ರಿ. ಹಳಿ ಮನ್ಯಾಗಿದ್ದು ಎಲ್ಲ ಅನುಭವಿಸಿ ಬಂದಾಳ. ನೀವು ವಿಡಿಯೋದಾಗ ನೋಡ್ರಿ,
ಎಲ್ಲರೂ ಬರಕತ್ತೀರಿಲ್ಲ ಈ ಕಡೆ ನಿಂದ್ರು. ಹ್ಮ್
ನೀವು ಎಲ್ಲ ನೋಡ್ರಿ. ಹಳಿ ಮನಿ ಇದ್ದಾಗ ಎಟ್ಟು ಗೊದಾಡ್ದಾಗಿದ್ಲು, ಹೊಲಸ್ನಾಗಿದ್ಲು, ಒಂದೇ ಮನ್ಯಾಗ ಅನುಭವಿಸಿ ಬಂದ ಹೊಸ ಮನಿಗೀಗ ಆಕಿ ಎಲ್ಲಾರು ಜಲ್ದಿ
ಎಲ್ಲರೂ ಚಂದ ಬರ್ಬೇಕು.
ಜಲ್ದಿ ಆಕಿ ಲೋನ್ ಮಾಡಿ ಮನಿ ತಗೊಂಡಾಳ.
ಹ್ಮ್
ಅದು ಲೋನ್ ಜಲ್ದಿ ಮುಟ್ಲಿ, ಆ ನಾಲ್ಕು ಮಂದ್ಯಾಗ ಆಕಿನೂ ಬರ್ಲಿ, ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಎಲ್ಲಾರು ಆರೈಸ್ರಿ. ಈಗಿನ ಕಾಲಮಾನದಾಗ ಸಿಟಿ ಒಳಗ ಅಪಾರ್ಟ್ಮೆಂಟ್ ತಗೊಳ್ಳೋದು, ಸೈಟ್ ಇಡೋದು, ಮನಿ ಕಟ್ಟೋದು ಭಾಳ ಪರಿಸ್ಥಿತಿ ಗಂಭೀರ ಇರ್ತೈತಿ. ಹನ್ನೆರಡು ಲಕ್ಷ ಅಂದ್ರ ಈಗ ಆಗ ತಿನ್ನೋದು, ಆಗ ದುಡ್ದು ಆಗ ತಿನ್ನೋಂಗೆ ಇದು ಅಜ್ಜಿ. ಹನ್ನೆರಡು ಲಕ್ಷ ಅಂದ್ರ ಭಾಳ.
ಹನ್ನೆರಡು ಲಕ್ಷ ಅದು ಇಪ್ಪತ್ತೈದು ಲಕ್ಷ ಖರ್ಚು ಮೂರು ಲಕ್ಷ, ಅಷ್ಟು ಕೂಡಿ ಮೂವತ್ತು ಲಕ್ಷಕ್ಕೆ ಬಂದೈತಿ ನೋಡ್ರಿ. ಮೂವತ್ತು ಲಕ್ಷದಾಗ ಈಗ ಅವರು ಇಬ್ರು ಅಣ್ಣ ತಮ್ಮ ಅವಾಗ ಹದಿನೈದು ಇವಾಗ ಹದಿನೈದು ಬಂದಂಗೆ ಆಗೈತಿ. ಮತ್ತು ಇವೆಲ್ಲ ಗೊತ್ತಲ್ಲ ನಿಮಗ. ಅವ್ರ ಅಪಾರ್ಟ್ಮೆಂಟ್ ಕಟ್ಟಿ ಬಿಟ್ಟು ಹೋಗಿಂದನ ಇಷ್ಟು ಎಲ್ಲ ಮಾಡ್ಕೊಂಡಾಳ, ಸತತ್ ಹೇಳ್ಯಾಳ, ನೀವು ನೋಡಿರಿ. ನಿಮ್ಲಿಂದನ ಆಕಿಗೆ ಸಹಾಯ, ನಿಮ್ದ ಆಕಿಗೆ ಧೈರ್ಯ. ಯಾರಾದರೂ ಅವರು ಅಕ್ಕ ತಂಗಿಯರು ಯೂಟ್ಯೂಬ್ ನೋಡೋರು, ನಾನೇ ತಾಯಿ ನೀವೇ ತಾಯಿ ಅಂತ ತಿಳ್ಕೊಂಡು ಎಲ್ಲರೂ ಅವ್ರಿಗೆ ಸಹಾಯ ಮಾಡ್ರಿ. ನಾ ಹೇಳೋದು ಏನೂ ಹೆಚ್ಚಿಗಿಲ್ಲ, ನೀವೇ ಎಲ್ಲ ದೈವ ಬಂಧು ಬಳಗ ಯೂಟ್ಯೂಬ್ ನೋಡೋರು ಆಕೆ ಸಬ್ಸ್ಕ್ರೈಬರ್ ಅಂತ ಹೇಳ್ಕೊತೀನಿ. ಇದ್ರ ಮ್ಯಾಗ ಹೆಚ್ಚಿಗೆ ಏನು ಹೇಳೋದಿಲ್ಲ. ನಮಸ್ಕಾರ.
ಬ್ಯಾಗ್ಗಳು ನೋಡ್ರಿ ತಂಗಿ ಬಗಲ ಒಯ್ನಾಗಲ್ಲ ಅಂತೇಳಿ ಡೈರೆಕ್ಟ್ ತಲೆ ಮ್ಯಾಗ ಇಟ್ಕೊಂಬಿಟ್ಟ. ಕೈಯಾಗ ಒಂದು ಬಗಲಾಗ ಒಂದು
ಏನ್ ಮಾಡ್ದ ಕೈ ಸೋಲಾಕತ್ತು.
ಹಂಗೆ ಆಗುತ್ತವ ಯವ್ವ.
ಇಲ್ಲ ತಲೆ ಮ್ಯಾಗ ಎಷ್ಟು ಹಜ್ಜಿದ್ರು ನಡೀತದ.
ನಾನು ಇದು ವಜ್ಜೆ ಅಂತ ತಿಳ್ಕೊಂದಿನಿ ರೀ. ಇಷ್ಟು ವಜ್ಜೆ ಏನೈತಿರಾಗ ನೀರ್ದವನು ಈಗ ಬ್ಯಾಗ್ನಾಗ?
ನೀರು, ಹಂಚು, ಕುರುಡಿಗೆ ಮಣಿ, ಹುಟ್ಟು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಅದಕ್ಕೆ ಎಷ್ಟು ವಜ್ಜಿಗೆ ಅವು. ಇಸ್ನೇನು ಹುಡ್ದಟ್ಟಿಗೆ ಈಗ ಮತ್ತೆ ನೆಕ್ಸ್ಟ್. ಏ ಬಾರೋ ಪಟ್ ಪಟ ಬಾ ನಡಿ ಅಪ್ಪು. ಇಲ್ಲಿ ಇಲ್ಲೇ ಸಿಗ್ತಾರ ನಡಿ ಮಲ್ಯಂಗುಡಿ ಬಲ್ಲಿ.
ಅಲ್ಲಿ ಸಿಗ್ತಾವ, ಒತ್ಕೊಂಡು ಹೋಗೋದು ಹೇಳಿ
ಹೌದು ಯವ್ವ, ಇರ್ಲಿಕ್ಕ ಅಲ್ಲಿಂದ ಒಳ ಮನೆ ಕರ್ಸ್ಕೊಂಬಂದ್ವಲ್ಲ, ಕಂಡಪಟ್ಟಿ ಚಾರ್ಜ್ ಮಾಡ್ತಾರ.
ಹ್ಞೂ ಇಲ್ಲೇ ಐತ್ ನಡಿ, ಐತೆ.
ನೀ ಆತ ಬಟ್ಟೆ ಹೊತ್ಕೊಂಡ್ ಬರ್ತಾವು, ಹಿಡ್ಕೊಳಕ್ ಮಾತ್ರ ಇಲ್ಲ.
ಜೊತೆ ಹಿಡ್ಕೋತಕಿ ಎರಡು ಒಳಗಡ್ಸ್ಕೊಂತ ಹೊಂಟಾಳ ಅಲ್ಲಿ ಮುಂದೆ.
ತರ್ಬೇಕು ಯಾಕೆ ಬಟ್ಟೆ?
ಹೇಯ್ ಬೇಕಲ್ಲ ಮತ್ತು ಹುಡ್ರಿಗೆ ಹೆಚ್ಚು ಕಮ್ಮಿ. ಶಿವ ಅವು ತಂದಾಗ ಯೂಸ್ ಆಗ್ತಿರಲ್ಲ, ಯಾವಾಗ ಏನು ತಂದ್ರಂಗಿಲ್ಲ ನೋಡು, ಅದೇ ಬೇಕತ್ತಿರ್ತಾವ, ಹೌದಿಲ್ಲ? ಸೊ ನಡ್ರಿ ಫ್ರೆಂಡ್ಸ್, ಆಯ್ತು ಮಲ್ಲಂಗುಡಿ ಬಂತ್ರಿ. ಇಲ್ಲಿ ರಿಕ್ಷಾ ಹಿಡಿತಾರ ಅವರು
ಹಾ, ಹೊರಗೆ ಬಿಡೋದು ಇಪ್ಪತ್ತು. ಹಾ,
ಬರ್ರಿ.
ನೋಡ್ರಿ.
ಹೊರಗೆ ಬಿಡ್ಲಿ, ಬೈಲಿಗೆ ಬಿಡ್ಲಿ. ಈಗ ಮಾట్లాಡ್ರ ಕನ್ನಡ.
ಬಸ್ ಸ್ಟ್ಯಾಂಡ್ ರೀ, ಬಸ್ ಸ್ಟ್ಯಾಂಡ್ನಾಗ ಹೊರಗೆಲ್ಲೇ ಒಳಗೆಲ್ರಿ, ಮತ್ತೆ ಬಸ್ ಸ್ಟ್ಯಾಂಡ್ ಹೋಗಿಂದ ಅಂದ ನಮ್ ಕರ್ನಾಟಕ ಬಸ್ ನಿಂದಿರ್ತಾವಲ್ಲ ಅಲ್ಲೇ ರೀ. ಹ್ಞೂ, ಮತ್ತ
ಅಲ್ಲಿ ಕರ್ನಾಟಕ ಭಾಷೆ
ಇಲ್ಲೇ ಇಟ್ಟು ಕರನ್ ಮಾಡಿದ್ರಿ ಹಂಗ ಅಣ್ಣ.
ನಡ್ರಿ.
ಅಲ್ಲ. ಏ त्यांना बोल मी ಕನ್ನಡ फिरून यावं लागतं. हा जी बरी कुंद्री.
ನೀ ತಿರುನಾಕ ನಮಗ ಬಸ್ ಸ್ಟ್ಯಾಂಡ್ ತಿಳಿಸ್ಬಿಡ ಅಲ್ಲಿ ಕರ್ನಾಟಕ ಬಸ್ ಸ್ಟ್ಯಾಂಡ್ ಒಯ್ದು.
ಕರ್ನಾಟಕ ಬಸ್
ಹ್ಮ್, ಅಟ್ಟೆ ಮಾತು ಎಲ್ಲಿ?
ಕರ್ನಾಟಕ ಬಸ್ ಈ ಕಡೆ ಆ ಮೂಲ ಗಿಡ ಆಡ ಪಕ್ಕ.
ಹಾ
ಹಾ ಹಾ ಹಾ ಮುಗೀತಲ್ಲ ಅಟ್ಟೆ.
ನೀ ನೀ ಮ್ಯಾಗ ಕೂತ್ ಬಿಡವಿ ಇಲ್ಲಿ.
ಅಲ್ಲಿ ಹಿಡಿತಿ ಫ್ಯಾನ್ ಹಚ್ಚೋರು.
ಹ್ಞೂ <laughs> ನಡಿ ಬಾ.
ಸರಿ ಸರಿ.
ಸರಿ ಅಮ್ಮು, ಕಾಲ ಕಾಲ ಬರಬೇಡ ಹಿಂಗ.
ಸ್ಟ್ಯಾಂಡ್ ಬಾಜು, ಸ್ಟ್ಯಾಂಡ್ ಬಾಜು ಕರ್ಕೊಂಡು ಹೋಗ್ಯಾರ ಬಾಜುಗೆ ಸ್ಟ್ಯಾಂಡ್. ಏ ಕನ್ನಡ ಬೋಲ್ ರೇ ಕನ್ನಡ.
मत नहीं बाजू का अरे हिंदी में बोलो, तू कौन सा भाषा में बोल, तू बोल, मेरे को मालूम पड़ता है।
हा, मराठी सांगू ना, हिंदी.
हाँ, हिंदी सांग। हाँ,
तुमको बस स्टैंड के बाजू में छोड़ेगा.
वही है ना, ऐसे जाता है आजू बाजू बस स्टैंड है।
ಹಾ, ಬರಾಬರ್ ಬರಾಬರ್ ಬರಾಬರ್.
ಹಾ
ಹಾ,
क्या भैया अपन
मैं वही बोल रहा हूँ.
ನಡಿ ನಡಿ, ಒಮ್ಮನ್ ಇಲ್ಲ ಇಟ್ಕೊಂಡ ಮೇನ ಕೊಡೋ ಅವನಿಗ. ನಡಿ.
ಹತ್ತು ಬರತ್ನ ನಾವು ನಾಲ್ಕು ಮಂದಿ ಅಲ್ಲ, ಇದು ಏನಾಕ ಸೀರೆ ಬೀಳಂಗಿಲ್ರಿ, ಲಾಕ್ ನೋಡ್ರಿ ನೀವು.
ಏ ಇದು ಪಾಳ್ಕಾಲವ ಮಗ.
ಬಿಡಂಗಿಲ್ಲ ಇಲ್ಲೇ ಇರು.
ಏ ಪಾಳ್ಕಾಲವ್ರಿ.
ನೇ
ಅದು ಹತ್ತು ರೂಪಾಯಿ ಪನ್ನಾಸ್ ಪನ್ನಾಸ್ ರೂಪಾಯಿ
ನಾವ್ ಹೇಳಿದ ಮಾತು ನೀ ಹೆಂಗಂದ್ರೆ ಹಂಗೆ ಪಟ್ಟ ತಗೊಂಡೆ ಹೋಗಾತು.
ನಾನ್ ಲಗೇಜ್ ಬಾಡ ಹೇಳತ್ತೀನ.
ಐವತ್ತು.
ಮತ್ತೆ ಊರಿಗೆ ಅಂದ್ರೆ ಲಗೇಜ್ ಸೀರೆ ಬಿಟ್ಟು ಹೋಗೋದಲ್ಲ ಬೈ.
ಹಾ ಇರ್ಲಿ ಇರ್ಲಿ ಯಾವ.
ಏನಿಂದ್ರು ಬಾಯಿ ರುಕ್ನ ತೋಡ ರುಕ್ನ.
ಇದು
ಮತ್ ಬಾ ಈಗ ನಿಂದ ನೀನ್ ಮ್ಯಾಗ ತೆಗೆದಿಟ್ಕೊ, ಒಂದ್ ಫಂಡ್ ಮಾಡ, ಅವನಿಗೆ ನೂರ್ ಕೊಡು, ನೀ ನೂರ್ ಇಟ್ಕೋ. ಶಂಬರ್ ರೂಪಾಯಿ ಐತಿಲ್ಲ ಫಂಡ್ ಮೇ ಡಾಲಿ ನವೀನ್ ಮನ್ಯಾಗ.
ಮಳೆ ಅಂಕರ್ ಗ್ಯಾರಂಟಿ ಬರ್ತಾ, ನೀ ಏನ್ ಮಾಡ್ಕೋ ಒಟ್ಟು ಮಾಡ್ಕೋ.
ನವೀನ್ ಮನ್ಯಾಗ ಪಂಡಿಗೆ ಹಾಕು, ಹೊರಗೆ
ಇಲ್ಲ ಇಲ್ಲ,
ಹೊಸ ಮನೆ ಪಂಡಿಗೆ ಇಡು.
ಹುಷಾರವ, ಹುಷಾರು ಹುಷಾರು. ಶಾರಮ್ಮ ನೈ ಆತ ನೊಕ್ಕ ಮನೆ ಇಲ್ಲ.
ಅವ್ವರು ನೋಡ್ರಿ ಊರಿಗೆ ಹೋದ್ರು. ಒಂಥರ ಬೇಜಾರು ಅಂತ ಅನ್ಸಕತ್ತಿತ್ತು, ಒಂಥರ ಅಳು ಬಂದಂಗಾಗಿ ಗಂಟಲ್ದೊಳಗೆ ಬಿಗಿ ಹಿಡ್ದಂಗೆ ಅಂತ ಅನ್ಸಕತ್ತಿತ್ತು. ಅವರು ಹೋದ್ಗುಟ್ಟನೆ ಹುಡುಗರು ಅವರೆಲ್ಲರೂ ಬಂದಿದ್ರಿ, ಭಾಳ ಖುಷಿ ಅಂತ ಅನ್ಸಕತ್ತಿತ್ತು. ಸೊ ಹಾಗೆ ಬರ್ತ ಬರ್ತ ಅಲ್ಲೇ ಮಲ್ಯಂಗುಡಿ ಇತ್ತು ನೋಡ್ರಿ, ಭಾಳ ವ್ಯಸ್ಲಿದ್ದಾನೆ. ಮತ್ತು ಮುಂದೆ ಮನೆಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ಮತ್ತೆ ಹೋಗಿ ಅಲ್ಲೇ ನಮಸ್ಕಾರ ಮಾಡ್ಕೊಂಡ್ವಿ ನಾನು ಮತ್ತು ಮಕ್ಕಳು. ಒಂಥರ ಜೀವ ಯಾಕಡ್ರ ಅಂತ ಅನ್ಸಕತ್ತಿತ್ತು ರೀ ಫ್ರೆಂಡ್ಸ. ಹೆಂಗಿರುತ್ತೆ ನೋಡ್ರಿ ಒಂದೊಂದು ಸರಿಗೆ ಎಲ್ಲರೂ ಬಂದು ಹೋಗೋಣ ಮನಸ್ಥಿತಿ. ಇವಾಗ ನೋಡ್ರಿ ಫ್ರೆಂಡ್ಸ, ನಮ್ಮ ಪಾರಮತ್ತಿ ರೀ, ನಮ್ಮ ಪಾರಮತ್ತಿಯರ ಮನೆ ಓಪ್ಲಿಂಗ್ ನೋಡ್ರಿ. ಪೂಜೆ ಇದೆಲ್ಲ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಇವತ್ತಿನ ದಿನದಲ್ಲೇ ನಮ್ಮ ಪಾರಮತ್ತಿಯರ ಮನೆ ಓಪ್ಲಿಂಗ್ ಇತ್ತು. ಸೊ ಅವರು ಇಲ್ರಿ ಇವತ್ತೊಂದು ದಿನ ಇರ್ರಿ, ನಾಳೆಗೆ ಹೋಗಕತ್ರಿ, ಇವತ್ತು ಫಂಕ್ಷನ್ ಐತನ ಅಂತಿದ್ರು. ಮತ್ತು ಮತ್ತು ಮುಂದೆ ಊರಿಗೆ ಹೋದಾಗ ಭೀ ಅಲ್ಲಿ ಫಂಕ್ಷನ್ ಅದಾವೆ ರೀ. ಯಾವ ಫಂಕ್ಷನ್ ಏನೈತೆ ಅಂತೇಳಿ ಸರೂನ್ ಲಾಗ್ದಾಗ ಬರ್ತಾವು. ಸೊ ಹಾಗಾಗಿ ಆಕಿಂದು ಲಾಗ ನೋಡಿ ಸಪೋರ್ಟ್ ಮಾಡಿರಿ. ಪೂಜೆ ಈ ಥರ ಮಾಡಿಸಿದಾರೆ ನೋಡ್ರಿ. ಇದು ನಮ್ಮ ಪಾರಮತ್ತಿಯರ್ದು ಮನೆ ಓಪ್ಲಿಂಗಿಂದ ಪೂಜೆ ನೋಡ್ರಿ ಹೆಂಗಾಗೈತಿ, ಅದು ಕೂಡ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸೊ ಇದೇ ಥರ ನಾನು ನೆಕ್ಸ್ಟ್ ಲಾಗ್ದೊಳಗೆ ಸಿಗ್ತೀನಿ ರೀ. ಕಂಟಿನ್ಯೂ ಆಗಿರುವಂಥ ವಿಡಿಯೋ ನಿಮ್ಗೆ ನೆಕ್ಸ್ಟ್ ಲಾಗ್ದೊಂದಿಗೆ ಬರ್ತೈತಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿದ್ರಿ. ಬಾಯ್.